ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಪರಿಶಿಷ್ಟ ಜಾತಿ ಒಳಮೀಸಲಾತಿ ವರ್ಗೀಕರಣ ಸಮೀಕ್ಷೆ ಇಂದಿನಿಂದ ಆರಂಭವಾಗಿದ್ದು, ಮೇ 17ರವರೆಗೆ ಮನೆ ಮನೆಗೆ ತೆರಳಿ ಸರ್ಕಾರಿ ಶಾಲಾ ಶಿಕ್ಷಕರು ಸಮೀಕ್ಷೆ ಕಾರ್ಯ ನಡೆಸಲಿದ್ದಾರೆ.
ರಾಜ್ಯದಾದ್ಯಂತ ಸುಮಾರು 58,960 ಗಣತಿದಾರರು ಸಮೀಕ್ಷೆ ಕಾರ್ಯ ನಡೆಸಲಿದ್ದಾರೆ. ಸುಮಾರು 6,000 ಸೂಪರ್ವೈಸರ್ಗಳನ್ನು ನಿಯೋಜಿಸಲಾಗಿದೆ. ಇವರು ಸಮೀಕ್ಷೆಯ ಮೇಲೆ ನಿಗಾ ವಹಿಸಲಿದ್ದಾರೆ. ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಒಟ್ಟು 101 ಜಾತಿಗಳಿವೆ. ಈ ಪೈಕಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಉಪಜಾತಿಗಳು ಯಾವ ಜಾತಿಗೆ ಸೇರಿವೆ ಎಂಬ ಗೊಂದಲವನ್ನ ಇತ್ಯರ್ಥಪಡಿಸಬೇಕಿದೆ. ದಾಖಲೆ, ಪುರಾವೆ, ಅಂತರ್ ಹಿಂದುಳಿದಿರುವಿಕೆ ಇನ್ನಿತರ ಮಾಹಿತಿ ಸಂಗ್ರಹಿಸಿ ವೈಜ್ಞಾನಿಕ ಮತ್ತು ತರ್ಕಬದ್ಧವಾಗಿ ಎಸ್ಸಿ ಮೀಸಲಾತಿ ವರ್ಗೀಕರಣ ನಡೆಸಬೇಕಿದೆ. ಶಿಕ್ಷಣ ಇಲಾಖೆಯಿಂದ 57,000 ಶಿಕ್ಷಕರನ್ನ ಸಮೀಕ್ಷೆಗೆ ಬಳಸಿಕೊಳ್ಳಲಾಗಿದೆ. ಸಮೀಕ್ಷೆದಾರರಿಗೆ ಗುರುತಿನ ಚೀಟಿ ನೀಡಲಾಗಿದೆ. ವೈಜ್ಞಾನಿಕ ಸಮೀಕ್ಷೆಗಾಗಿ ಮೊಬೈಲ್ ಅಪ್ಲಿಕೇಶನ್ ಸಿದ್ಧಪಡಿಸಲಾಗಿದ್ದು, ಅದರ ಮೂಲಕವೇ ದಾಖಲೀಕರಣ ಮಾಡಲಾಗುವುದು. ನಿವೃತ್ತ ನ್ಯಾಯಮೂರ್ತಿ ಎಚ್ಎನ್ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಸಮೀಕ್ಷೆ ಕಾರ್ಯ ನಡೆಯಲಿದೆ. ಸಮೀಕ್ಷೆ ವೇಳೆ ಕುಟುಂಬದ ಯಾರಾದರೂ ಒಬ್ಬರು ಗಣತಿದಾರರಿಗೆ ಆಧಾರ್ ಕಾರ್ಡ್ ಅಥವಾ ಕುಟುಂಬದ ಪಡಿತರ ಚೀಟಿಯನ್ನ ತೋರಿಸಬೇಕು. ಅಂತರ್ಜಾತಿ ವಿವಾಹವಾದ ಪ್ರಕರಣಗಳಲ್ಲಿ ಹೆಂಡತಿ ಅಥವಾ ಸೊಸೆಗೆ ಜಾತಿ ಬೇರೆ ಇದ್ದರೆ ಈ ಮಾಹಿತಿಯನ್ನು ತಿಳಿದು ನಮೂದಿಸುವಂತೆ ಸೂಚನೆ ನೀಡಲಾಗಿದೆ. ಜಾತಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರದ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ.
ಶಿಕ್ಷಣ ಎಂಬುದು ತಾಯಿಯ ಎದೆಯಾಲಿನಷ್ಟೇ ಶ್ರೇಷ್ಠ. ಸಮುದಾಯದ ಪ್ರತಿಯೊಬ್ಬ ಮಕ್ಕಳಿಗೂ ವಿದ್ಯಾಭ್ಯಾಸ ಕೊಡಿಸಿ ಎಂದು ಮಡಿವಾಳ ಸಮುದಾಯದ ಗೌರವಾಧ್ಯಕ್ಷ ಅಶ್ವಥಪ್ಪ ತಿಳಿಸಿದರು.
ಕೊರಟಗೆರೆ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ನವೀನ್ ಕಂಫರ್ಟ್ನಲ್ಲಿ ಮಡಿವಾಳ ಸಮುದಾಯದ ಯುವ ವೇದಿಕೆ ವತಿಯಿಂದ ದ್ವಿತೀಯ ಪಿಯುಸಿಯಲ್ಲಿ ಉತ್ತೀರ್ಣರಾದ 40ಕ್ಕೂ ಹೆಚ್ಚು ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಮುದಾಯದ ಗೌರವಾಧ್ಯಕ್ಷ ಅಶ್ವಥಪ್ಪ ಅವರು, ಇಂದು ನಮ್ಮ ಸಮುದಾಯದವರೇ ಮಾಡಿದ ಸಣ್ಣ ತಪ್ಪಿನಿಂದ ನಮ್ಮ ಮಡಿವಾಳ ಸಮುದಾಯ ಭವನ ಇದ್ದರೂ ಕೂಡ ಇಂದು ಬೇರೆ ಕಡೆ ಪ್ರತಿಭಾ ಪುರಸ್ಕಾರ ಮಾಡುವ ಪರಿಸ್ಥಿತಿ ಬಂದಿದೆ. ಇದೆಲ್ಲವನ್ನ ಸರಿ ಮಾಡಿಕೊಂಡು ಮುಂದೆ ನಡೆಯುವ ಕಾರ್ಯಕ್ರಮಗಳನ್ನ ನಮ್ಮ ಸಮುದಾಯ ಭವನದಲ್ಲಿ ಯಶಸ್ವಿಯಾಗಿ ಮಾಡಬೇಕು ಎಂದು ಬೇಸರ ವ್ಯಕ್ತಪಡಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಯುವ ವೇದಿಕೆ ಅಧ್ಯಕ್ಷ ಕಾಂತರಾಜು ಅವರು, ನಮ್ಮ ಮಡಿವಾಳ ಸಮುದಾಯದ ಕೆಲವು ಮುಖಂಡರಿಂದ ಸಮುದಾಯಕ್ಕೆ ಅನ್ಯಾಯವಾಗುತ್ತಿದೆ. ನಮ್ಮವರೇ ಮಡಿವಾಳ ಸಮುದಾಯ ಭವನ ಬೀಗ ನೀಡಲು ನಿರಾಕರಿಸಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದರು. ಈ ರೀತಿ ನಡೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಮುಂದಾದರೂ ಎಲ್ಲರೂ ಒಟ್ಟಿಗೆ ಕೂಡಿ ಕಾರ್ಯಕ್ರಮಗಳನ್ನ ಮಾಡುವಂತಾಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಗರ್ ಹುಕ್ಕುಂ ಕಮಿಟಿ ಸದಸ್ಯ ಹಾಗೂ ಯುವ ಮಡಿವಾಳ ಸಮುದಾಯ ಸಂಘದ ಗೌರವಾಧ್ಯಕ್ಷರಾದ ರಂಗಯ್ಯ, ನಿವೃತ್ತ ಶಿಕ್ಷಕ ಕೃಷ್ಣಪ್ಪ, ಗೌರವಾಧ್ಯಕ್ಷ ಅಶ್ವಥಪ್ಪ ಸೇರಿದಂತೆ ಇನ್ನಿತರ ಮಡಿವಾಳ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ಇವತ್ತಿನ ಪ್ರತಿಭಾ ಪುರಸ್ಕಾರ ಸಮಾರಂಭ ಯಶಸ್ವಿಯಾಗಿದೆ. ಆದರೆ ಒಂದು ಏನು ಶೋಚನೀಯ ಸಂಗತಿ ಅಂದರೆ, ಈ ಒಂದು ಸಮಾರಂಭ ನಮ್ಮದೇ ಆದ ಭವನದಲ್ಲಿ, ಅಂದರೆ ಮಡಿವಾಳ ಮಾಚಿದೇವ ಭವನ ಕೊರಟಗೆರೆಯಲ್ಲಿ ನಡಿಬೇಕಾಯಿತು. ಅದ್ಯಾಕೋ ಅಲ್ಲಿ ಸ್ಥಳ ಕೊಡಲಿಲ್ಲ, ತಾಲೂಕಿನ ಅಧ್ಯಕ್ಷರು ಪದಾಧಿಕಾರಿಗಳು ಸ್ಥಳಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಕೇಳಿಬರ್ತಾ ಇದೆ. ಈ ಒಂದು ಭಿನ್ನಾಭಿಪ್ರಾಯ ಬೇಕಿಲ್ಲ. ಯಾಕೆಂದರೆ ಈ ಒಂದು ಭಿನ್ನಾಭಿಪ್ರಾಯ ಮುಂದುವರೆದ್ರೆ ಬೇರೆ ಒಂದು ಸಮುದಾಯದವರು ಇವರಿಷ್ಟೇ, ಇವರಲ್ಲಿ ಒಡಕುಂಟು, ಒಗ್ಗಟ್ಟಿಲ್ಲ ಅನ್ನೋ ಒಂದು ಸಹಾಯ ಹಸ್ತವನ್ನು ಸಹ ಮುರಿತಕ್ಕಂಥ ಒಂದು ಚಾನ್ಸಸ್ ಇರ್ತದೆ. ದಯವಿಟ್ಟು ಏನು ತಾಲೂಕು ವೇದಿಕೆ ಇದೆ, ಅವರು ಕೈ ಜೋಡಿಸಿ ಭವನದಲ್ಲೇ ಎಲ್ಲ ಸಮಾರಂಭಗಳನ್ನು ಮಾಡಿಕೊಳ್ಳಲು ಅವಕಾಶ ಕೊಟ್ಟು ಒಗ್ಗಟ್ಟಾಗಿರಬೇಕು ಅಂತೇಳಿ ನನ್ನ ಒಂದು ಮನವಿ ಅಷ್ಟೇ. ಮತ್ತು ವಿದ್ಯಾರ್ಥಿಗಳು ಸಾಕಷ್ಟು ಉತ್ತೀರ್ಣರಾಗಿ ಒಳ್ಳೆಯ ಒಳ್ಳೆಯ ಅಧಿಕಾರಿಗಳಾಗಿ ಮುಂದುವರಿಬೇಕು ಅಂತೇಳಿ ಮತ್ತೊಂದು ಸಂದೇಶ ವಿದ್ಯಾರ್ಥಿಗಳಿಗೆ.
ನಮಸ್ತೆ, ನಾನು ಮಡಿವಾಳ ಮಲ್ಲಿಗಮ್ಮ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ಏನಿವತ್ತು ಪ್ರತಿಭಾ ಪುರಸ್ಕಾರ ನಡೀತು, ಇದು ಮೊದಲನೇ ಬಾರಿಗೆ ನಮ್ಮ ಕೊರಟಗೆರೆ ತಾಲೂಕಿಂದ ಮಡಿವಾಳ ಜನಾಂಗದಿಂದ ಮಾಡ್ತಾ ಇರೋದು. ಸೊ ಹಂಗಾಗಿ ಅವ್ರ ಜೊತೆಗೆ ನಾವು ಕೈ ಜೋಡಿಸೋದು. ಮಡಿವಾಳ ಯುವ ವೇದಿಕೆ ಏನಿದೆ ಅವ್ರ ಜೊತೆ ಮಡಿವಾಳ ಮಲ್ಲಿಗಮ್ಮ ಟ್ರಸ್ಟ್ ವತಿಯಿಂದನೂ ಇಬ್ಬರು ಸೇರಿ ಪ್ರತಿಭಾ ಪುರಸ್ಕಾರನ ಮೊದಲನೇ ಸರಿ ಸ್ಟಾರ್ಟ್ ಮಾಡಿದ್ದೀವಿ. ಇದು ಹಿಂಗೆ ಕಂಟಿನ್ಯೂಟಿ ಆಗುತ್ತೆ. ಈಗೇನು ದ್ವಿತೀಯ PUCಲಿ ಯಾರ್ಯಾರೆಲ್ಲ 60% ಮೇಲೆ ತೆಗೆದಿದ್ದಾರೆ, ಹಾಗೇನೇ SLC, PUC ಮತ್ತೆ ಮತ್ತೆ ಯಾರ್ಯಾರೆಲ್ಲ ತಗೊಳ್ತಾರೆ ಅವ್ರಿಗೆಲ್ಲನೂ ಪ್ರತಿಭಾ ಪುರಸ್ಕಾರನ ಇನ್ಮೇಲೆ ನಡೆಸ್ಕೊಂಡು ಹೋಗ್ತಾರೆ.
ವಿದ್ಯಾರ್ಥಿಗಳಿಗೆ ಒಂದು ಸಂದೇಶ ಹೇಳ್ಬೇಕಾದ್ರೆ ಏನು ಹೇಳ್ತೀರಾ ಮೇಡಮ್?
ಯಾಕೆಂದರೆ ನಾವು ಓದಬೇಕಂದ್ರೆ ಮಡಿವಾಳ ಜನಾಂಗಕ್ಕೆ ಯಾವುದೇ ರೀತಿ ಸವಲತ್ತು ಸಿಗಲಿಲ್ಲ. ಏಕೆಂದರೆ ನಾವು ಅಷ್ಟು ಕಷ್ಟಪಟ್ಟು ಓದಿದ್ವಿ. ಇವಾಗ ನಮ್ಮ ಮಡಿವಾಳ ಜನಾಂಗಕ್ಕೆ ಇದೊಂದು ವೇದಿಕೆ ಸಿಕ್ಕಿದೆ, ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಪ್ರತಿಭಾ ಪುರಸ್ಕಾರ ಅಂತ ನಮ್ಗೆ ಯಾರೂ ಕೊಟ್ಟಿಲ್ಲ. ಇನ್ಮೇಲೆ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಪ್ರತಿಯೊಬ್ಬರು ಯಾರೇ ಎಲ್ಲ ಮಡಿವಾಳ ಜನಾಂಗದವ್ರು ಇದ್ದೀರಿ, ಎಲ್ಲರೂ ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ ಪ್ರತಿಭಾ ಪುರಸ್ಕಾರ.
ದೇವರ ಆಶೀರ್ವಾದದಿಂದ ಇವತ್ತು ಯುವ ವೇದಿಕೆಯ PUC ಪಾಸಾಗಿರೋದಕ್ಕೆ ಎಲ್ಲ ಪುರಸ್ಕಾರವನ್ನು ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ದಿನದಲ್ಲಿ SLC ಏನು SLC mark ಯಾರ್ಯಾರು ಪಾಸಾಗಿದ್ದಾರೆ ಅವರ ಡಾಕ್ಟರ್ ಜಿ ಪರಮೇಶ್ವರ ನೇತೃತ್ವದಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಜನಾಂಗದ ಎಲ್ಲೆಲ್ಲಿ ನಮ್ಮ ಕೊರಟಗೆರೆ ತಾಲೂಕು ಎಲ್ಲಿ ಪ್ರತಿಯೊಂದು ಊರಿಗೂ ಹೋಗಿ ಎಲ್ಲ ಜನಗಳನ್ನೆಲ್ಲ ಕಲೆ ಹಾಕಿ ಡಾಕ್ಟರ್ ಜಿ ಪರಮೇಶ್ವರ್ ವೇದಿಕೆ ಅವರ ಅಧ್ಯಕ್ಷತೆಯಲ್ಲಿ ನಾವು ಜೋರಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇವತ್ತು ಪ್ರತಿಭಾ ಪುರಸ್ಕಾರ ಏನು ಮಾಡಿದ್ದೀವಿ, ಅದು ಒಂದು ಕಡೆ ಖುಷಿ ಸಂತೋಷದ ವಿಷಯ ಆದರೆ, ಇನ್ನೊಂದು ದುಃಖದ ಸಂಗತಿ ಏನಪ್ಪ ಅಂದರೆ, ನಮ್ಮ ತಾಲ್ಲೂಕು ಇಡೀ ತುಮಕೂರು ಜಿಲ್ಲೆಯಲ್ಲಿ ಎಲ್ಲಿ ಮಡಿವಾಳರ ದೇವರ ಸ್ಥಾನ ಮಾಡಿಲ್ಲ, ನಮ್ಮ ತಾಲ್ಲೂಕಲ್ಲಿ ನಾವು ಮಾಡಿಲ್ಲ. ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಮ್ಮ ಮಕ್ಕಳಿಗೆ ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಏನೋ ಗೊತ್ತಿಲ್ಲದೇನೋ ಗೊತ್ತಿರೋನೋ ಅವರು ಏನು ಇವತ್ತು ನಮ್ಗೆ ಅಲ್ಲಿ ಸಮುದಾಯದ ಏನೋ ಜಾಗ ಕೊಡಲಿಲ್ಲ.
ಈ ಕಡೆ ಈ ಕಡೆ ನೋಡಿ.
ಅವರೆಲ್ಲರೂ ಮುಂದಿನ ದಿನಗಳಲ್ಲಿ ಒಂದು ಜೊತೆಗೂಡಿ ಈ ಕಾರ್ಯಕ್ರಮನ ಇನ್ನೂ ಚೆನ್ನಾಗಿ ಯಶಸ್ವಿಗೊಳಿಸಬೇಕು ಅಂತೇಳಿ ನಮ್ಮ ಎಲ್ಲ ತಾಲ್ಲೂಕಿನ ಮತ್ತು ಕ್ಷೇತ್ರದ ಮಡಿವಾಳ ಜನಾಂಗದಲ್ಲಿ ಮನವಿ ಮಾಡ್ತಾರೆ.
ಅತ್ಯುತ್ತಮವಾದ ಭವನ ಇದೆ. ನಮ್ಮ ಏನು ದಿವಂಗತ ಕ್ಯಾತಪ್ಪನವರು ಸುಭದ್ರವಾದ ಸುಸಜ್ಜಿತವಾದ ಭವನವನ್ನು ಮಾಡಿಕೊಟ್ಟಿದ್ದಾರೆ. ಸಂತೋಷದ ವಿಷಯ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆದ್ರೆ ಈಗಿನ ಏನು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿದ್ದಾರೆ, ನಾವು ಆಗಲೇ ಒಂದು ಪೂರ್ವಭಾವಿ ಸಭೆ ಮಾಡಿದರೂ ಸಹ ಅವರು ಅದರ ಒಂದು ಬೀಗವನ್ನು ಕೊಡಲಿಲ್ಲ. ಎಷ್ಟೇ ಬೇಡಿಕೊಂಡ್ರೂ ಕೊಡಲಿಲ್ಲ. ಕೊನೆಗೆ ಈ ದಾರಿ ಹೋಗಂತೆ ಆ ದಾರಿಯಲ್ಲಿ ಒಂದು ನಮ್ಮ ಪೂರ್ವಭಾವಿ ಸಮಾರಂಭವನ್ನು ಮಾಡಿದ್ವಿ. ಈಗಲೂ ಅಷ್ಟೇ, ಈ ಒಂದು ಸಮಾರಂಭಕ್ಕೆ ಹೋಗಿ ನಾವು ಕೇಳ್ಕೊಂಡಾಗ ನಮ್ಮ ಪದಾಧಿಕಾರಿಯನ್ನು ಕಳಿಸಿದಾಗ ಕಡಾಖಂಡಿತವಾಗಿ ನಾವು ಕೊಡೋದಿಲ್ಲ, ಈ ಸಮುದಾಯ ಭವನ ನಮಗೆ ಮಾತ್ರ ಸೇರಿದ್ದು, ಬೇರೆ ಯಾವ ನಮ್ಮ ಕೊರಟಗೆರೆ ತಾಲೂಕಿನ ಸಮುದಾಯಕ್ಕೆ ಸೇರಿದ್ದಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳಿದ್ದಾರೆ. ಇದಕ್ಕೆ ತಾವೆಲ್ಲರೂ ಸಮುದಾಯದ ಬಂಧುಗಳು, ಹಿತೈಷಿಗಳು, ಯುವಕರು ಇದನ್ನು ಆಲೋಚನೆ ಮಾಡಬೇಕು. ಯಾಕೆಂದ್ರೆ ಅವರು ನಮ್ಮ ಸಮುದಾಯದವರು, ಬೇರೆ ಇಲ್ಲ, ಅವರನ್ನು ನಾವು ತೆಗಳ್ತಾ ಇಲ್ಲ. ಆದ್ರೆ ಅವ್ರಿಗೆ ನಮ್ಮ ಸಮುದಾಯದ ಬಗ್ಗೆ ಎಷ್ಟು ಕಾಳಜಿ ಇದೆ, ಅವ್ರು ಸಂತೋಷ ಪಟ್ಟು ಕರಿಬೇಕು, ಬರ್ರಿ ನೀವೆಲ್ಲರೂ ನಮ್ಮವರೇ, ಇದು ನಮ್ಮ ಸಮುದಾಯದ ಭವನ, ಯಾರೋ ನಮ್ಮ ಹಿರಿಯರು ಮಾಡಿದರೆ ಸಕಲ ಸಹಕಾರದಿಂದ ಮಾಡಿದ್ದಾರೆ, ರಾಜಕೀಯ ವ್ಯಕ್ತಿಗಳಿಂದ ಇರ್ಬೋದು, ನಮ್ಮ ಸಮುದಾಯದ ವ್ಯಕ್ತಿಗಳಿಂದ ಇರ್ಬೋದು, ಇದರಿಂದ ಪ್ರಾಯೋಜನೆ ಪಡೆದು ಮಾಡಿದ್ದೇವೆ. ನೀವು ಬೇರೆ ಎಲ್ಲಿ ಹೋಗಬೇಡಿ, ನಮ್ಮ ಸಮುದಾಯಕ್ಕೆ, ನಮ್ಮ ಒಂದು ಸಂಘಕ್ಕೆ ಅವಮಾನವಾಗ್ತಿದೆ ನೀವು ಬೇರೆ ಕಡೆ ಮಾಡೋದು ಅನ್ನೋದನ್ನ ಅವ್ರು ಯೋಚನೆ ಮಾಡದೆ ಇವತ್ತು ಕಡಾಖಂಡಿತವಾಗಿ ನಮ್ಮನ್ನ ಬೀದಿಗೆ ನುಗ್ಗಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಯಾರೋ ಮಹಾರಾಯರು ಕೊಟ್ಟರು, ಸಂಘದ ಪದಾಧಿಕಾರಿಗಳನ್ನ ನೋಡಿ ಮಾಡಬೇಕಪ್ಪ ಒಂದು ಸಮಾರಂಭವನ್ನು ಅಂತ ಕೊಟ್ಟರು. ಇದೇ ಒಂದು ಅವಕಾಶವನ್ನು ಅವರು ಕೊಟ್ಟಿದ್ರೆ ಇವತ್ತು ನಮ್ಮ ಸಮುದಾಯದವರು ಎಷ್ಟು ಸಂತೋಷ ಬೀಳ್ತಾ ಇದ್ರು, ನಮ್ಮೆಲ್ಲರಿಗೂ ಎಷ್ಟು ಸಂತೋಷವಾಗಬಹುದು. ಇದನ್ನು ಅವರು ಮನವರಿಕೆ ಮಾಡ್ಕೋಬೇಕು. ನಮ್ಮ ಸಮುದಾಯದವರು ಸಹ ಕೂತ್ಕೊಂಡು ಯೋಚನೆ ಮಾಡಬೇಕು. ಇಷ್ಟೊಂದು.
ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆ ವತಿಯಿಂದ ಏನಿವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಭಾಳ ಅದ್ಭುತವಾಗಿ ಸಕ್ಸಸ್ ಆಗಿದೆ. ಎಲ್ಲ ಮಡಿವಾಳ ಕುಲ ಬಾಂಧವರಿಗೂ ಹಾಗೂ ನಮ್ಮ ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆಯ ಪದಾಧಿಕಾರಿಗಳಿಗೂ ತುಂಬ ಹೃದಯ ಧನ್ಯವಾದಗಳು. ಹಾಗೆ ಈ ಕ್ಷೇತ್ರದ ಏನು ಶಾಸಕರಾದಂತಹ ನಮ್ಮ ಪರಮೇಶ್ವರ ಸಾಹೇಬರು ಸಮೇತ ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಇರ್ತಾರೆ. ಮುಂದೆ ಒಂದು SLC ಒಂದು ಮಕ್ಕಳಿಗೆಲ್ಲ ಒಂದು ಪ್ರತಿಭಾ ಪುರಸ್ಕಾರ ಕೊಡಬೇಕಂತ ತೀರ್ಮಾನ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ಸಾಹೇಬರ ಜೊತೆಯಲ್ಲೇ ಏನೋ ಒಂದು ಕಾರ್ಯಕ್ರಮ ಮಾಡಬೇಕಂತ ಒಂದು ತೀರ್ಮಾನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಾಹೇಬರು ಸಮೇತ ನಮ್ಮ ಜೊತೆಗಿರ್ತಾರೆ ಅಂತ ಹೇಳ್ತಾ,
ಓಕೆ.
ದ್ವಿತೀಯ PUCಯಲ್ಲಿ ಉತ್ತೀರ್ಣಾದಂಥ ಮಕ್ಕಳಿಗೆ ಏನೋ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಏನೋ 35 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಮ್ಮ ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆ ಮತ್ತು ಶ್ರೀ ಮಡಿವಾಳ ಮಲ್ಲಿಗಮ್ಮ ಟ್ರಸ್ಟ್ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಯಶಸ್ವಿಯಾಗಿದೆ.
ಹಾಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡಿ.
ಮುಂದಿನ ದಿನಗಳಲ್ಲಿ SLC ಮಕ್ಕಳಿಗೂ ಸಮೇತ ಏನೋ ಒಂದು ಪ್ರತಿಭಾ ಪುರಸ್ಕಾರ ಕೊಡಬೇಕಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನು SLC ಮಕ್ಕಳಿಗೂ ಸಮೇತ ಇದೇ ರೀತಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಎಲ್ಲರೂ ಕುಲ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್, ನಿಮ್ಮ ಮಡಿವಾಳ ಸಮುದಾಯದಿಂದ ಒಂದು ಸಮುದಾಯ ಭವನ ಇದೆ, ಅದೇನೋ ನಿಮಗೆ ಕೊಟ್ಟಿಲ್ಲ ಅನ್ನೋದೊಂದು ಪ್ರಶ್ನೆ ಇದೆ ಸರ್. ಹೇಗೆ ಸರ್, ಏನು ಕಾರಣ ಆಯಿತು?
ಸರ್, ಕಾರಣ ಏನು ಅಂತ ನಮಗೆ ಗೊತ್ತಿಲ್ಲ.
ನಾವು ಏನಪ್ಪ ಅಂತಂದರೆ ಕೊರಟಗೆರೆ ಕ್ಷೇತ್ರ ಮಡಿವಾಳರ ಯುವ ವೇದಿಕೆ ಏನೋ ಒಂದು ಸಂಘಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ವಿ. ನಮ್ಮ ಪದಾಧಿಕಾರಿಗಳು ಅವ್ರಿಗೂ ಸಮೇತ ಏನೋ ಒಂದು ಮೀಟಿಂಗ್ ಇದ್ದಾಗ ಅವ್ರಿಗೂ ಸಮೇತ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅವರು ಆಯ್ತು ಮಾಡಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಆಮೇಲೆ ನಮ್ಗೆ ಕೇಳಿಲ್ಲ, ನೀವು ಹಂಗೆ ಯುವ ವೇದಿಕೆ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. ನೋಡಿ, ನಾವು ಹೇಳ್ತಿರೋದು ಇಷ್ಟೇ, ಇದು ಯಾವುದೇ ರೀತಿಯಾದಂಥ ಏನು ನಿಮ್ಮ ವಿರುದ್ಧವಾಗಲಿ ಅಥವಾ ಸಮುದಾಯದ ವಿರುದ್ಧವಾಗಲಿ ಏನೋ ಒಂದು ಯುವ ವೇದಿಕೆ ಒಂದು ಸಂಘಟನೆ ಮಾಡಿಲ್ಲ. ನಾವು ಮಾಡಿರೋ ಉದ್ದೇಶ ಇಷ್ಟೇ, ನಮ್ಮ ಎಲ್ಲ ಸಮುದಾಯದವರಿಗೂ ಏನು ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಒಂದು ಮುಟ್ಟಬೇಕು. ಯಾಕೆ ಅಂತಂದರೆ ಮಾಹಿತಿ ಕೊರತೆ ಇದೆ. ನೋಡ್ರಿ, ಇಷ್ಟು ಜನ ಮಕ್ಕಳು ಬಂದಿದ್ರು, ಎಲ್ಲ ಮಾಧ್ಯಮ ಮಿತ್ರರೆಲ್ಲ ಇಲ್ಲೇ ಇದ್ರಿ. ಆ ಮಕ್ಕಳಿಗೆಲ್ಲ ಕೇಳಿದ್ವಿ, ಮಡಿವಾಳ ಮಾಚಿದೇವ ಅಂದರೆ ಯಾರು, ಮಡಿವಾಳ ಮಾಚಿದೇವರು ಎಲ್ಲಿದ್ದಾರೆ, ಅವರ ಹಿನ್ನೆಲೆ ಏನು ಅಂತ ಕೇಳಿದಾಗ ಯಾರೂ ಸಮೇತ ಹೇಳ್ತಲ್ಲ. ಮತ್ತು ನಮ್ಮ ಈಗಿನ ಕುಲಗುರುಗಳು ಯಾರು ಅಂತ ಕೇಳಿದ್ರೆ ಯಾರೂ ಒಬ್ಬ ಮಕ್ಕಳು ಸಮೇತ ಹೇಳ್ತಲ್ಲ. ಹಾಗಾಗಿ ಇದೆಲ್ಲ ಮಾಹಿತಿ ಏನೋ ಒಂದು ವಿಚಾರ ಮುಟ್ಟಬೇಕು, ನಾವು ಧ್ವನಿ ಎತ್ತಬೇಕು. ನೋಡಿ, ನಮ್ಮ ಒಂದು ಪರಿಶಿಷ್ಟ ಜಾತಿಗೆ ಸೇರಿಸುವಂಥ ಒಂದು ಧ್ವನಿ ಎತ್ತಬೇಕು. ನಮ್ಮ ಮಕ್ಕಳಿಗೆ ನಮ್ಮ ಏನೋ ಒಂದು ನಮ್ಮ ಮಾಚಿದೇವರ ಹಿನ್ನೆಲೆ ಗೊತ್ತಿಲ್ಲ ಅಂತಂದರೆ ಬೇರೆಯವರು ನಮ್ಮ ಸಮುದಾಯಕ್ಕೆ ಏನು ಇದು ಮಾಡ್ತಾರೆ ಹೇಳಿ. ಮತ್ತೆ ಆ ಒಂದು ಉದ್ದೇಶದಿಂದ ನಮ್ಮ ಯುವ ವೇದಿಕೆ ಏನೋ ಮುಂದಿನ ದಿನಗಳಲ್ಲಿ ಮನೆಗೊಂದು ಮಡಿವಾಳ ಮಾಚಿದೇವರ ಫೋಟೋ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕಿನ ಪ್ರತಿ ಗ್ರಾಮಗಳಿಗೂ ಪ್ರತಿ ಮನೆಗಳಿಗೂ ಭೇಟಿ ಕೊಡ್ತೀವಿ.
ಎಲ್ಲ ಒಂದು ಕಡೆ ಸಮುದಾಯದಲ್ಲೇ ಭಿನ್ನಾಭಿಪ್ರಾಯ ಇದೆ ಅನ್ನೋದಕ್ಕೆ
ಸರ್, ಅದು ಅವರವ್ರ ಭಿನ್ನಾಭಿಪ್ರಾಯಗಳು ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಆ ಥರ ಒಡಕುಗಳು ಇಲ್ಲ. ಯಾಕೆ ಅಂತಂದರೆ ನಾವು ಮಾಡ್ತಾ ಇರೋದು ಇಷ್ಟೇ, ಅವರು ಮಾಡ್ತಿರೋ ಸಮುದಾಯಕ್ಕೆ ಒಳ್ಳೇದಾಗಂಗೆ ನಾವು ಸಮೇತ ಸಮುದಾಯಕ್ಕೆ ಒಳ್ಳೇದಾಗತ್ತೆ ಮಾಡ್ತಾ ಇರೋದು. ಎಲ್ಲರೂ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೈ ಜೋಡಿಸ್ತಾರೆ ಅಂತೇಳಿ ನಮ್ಮ ಒಂದು ಆಸೆ.
ಮೇಡಮ್ ಒಂದು ಮಾತು ಹೆಂಗೆ ಮಕ್ಕಳು ಬೆಳಿಬೇಕು, ಹೆಂಗೆ ವಿದ್ಯಾಭ್ಯಾಸ ಮಾಡಬೇಕು ಅನ್ನೋದು ಒಂದು ನಮ್ಮ ಜನಾಂಗದ ಮಕ್ಕಳು ಹೆಂಗೆ ಮುಂದುವರಿಬೇಕು ಅಂತ ಹೇಳಿ ಎಲ್ಲರೂ ಹಿರಿಯರು ಹೇಳಿದರು. ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ಇವತ್ತು ಈ ವೇದಿಕೆ ಇಡೀ ನಮ್ಮ ಕೊರಟಗೆರೆ ತಾಲೂಕು ನಾನು ಚಿಕ್ಕಹುಡುಗರಿಂದ ನೋಡಿಲ್ಲ, ಸಣ್ಣದಾಗಿ ಚೊಕ್ಕವಾಗಿ ಸ್ವಚ್ಛವಾಗಿ ಕ್ಲೀನ್ ಮಾಡಿದ್ದಾರೆ. ಇಂಥ ವೇದಿಕೆಗೆ ಎಲ್ಲರನ್ನೂ ನಮ್ಮ ಜನಾಂಗದ ಎಲ್ಲ ಹುಡುಗರು ಅಷ್ಟೇ. ನಾನು ಹೇಳೋದಿಷ್ಟೇ, ನಮ್ಮ ಕೈಲಾಗಿದ್ದು ಯಾರೋ ವಿದ್ಯಾಭ್ಯಾಸ ಮಾಡ್ತಾರೆ ಬಡವರು ಮಕ್ಕಳು ಅಂತ ಹೇಳಿ ಯಾರಾದರೂ ಇಷ್ಟ ವಸ್ತು ಈಗ ಯುವ ವೇದಿಕೆಯ ಮುಖಾಂತರವಾಗಿ ನಾವು ಯಾರಾದರೂ ಸಹಾಯ ಮಾಡಬೇಕು ಅನ್ನೋದಿದ್ರೆ ನಮ್ಮಲ್ಲಿ ಯಾರಾದರೂ ದುಡಿಮೆ ಮಾಡಿ ಅಂದ್ರೆ ಕಾಸು ಸಂಪಾದನೆ ಮಾಡ್ತಾ ಇದ್ದೀವಿ, ಯಾರಾದರೂ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವ ಇಟ್ಟುಕೊಂಡು ನಮ್ಮ ಜನಾಂಗದವರು ಬೇರೆ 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 ನಮ್ಮ ಜನಾಂಗದ ಮಡಿವಾಳ ಮಾಚಿದೇವರು ಏನು ಇವತ್ತು ದೇವರ ಆಶೀರ್ವಾದದಿಂದ ನಾವು ಮಕ್ಕಳು ಓದಿದ್ದಾರೆ, ಆ ಮಕ್ಕಳು ಇನ್ನೂ ಹೆಚ್ಚಿನಾಗಿ ಓದೋಕ್ಕೆ ಸಪೋರ್ಟ್ ಮಾಡ್ರಿ, ನಾನು ಸಹ ಮಾಡ್ತೀನಿ ಅಂತ ಹೇಳಿ ಒಂದು ಭರವಸೆನ ಕೊಟ್ಟರು. ಯಾವಾಗಲೇ ಆಗಲಿ ತೀರಾ ಬರೋ ಯಾರ ಮಕ್ಕಳನ್ನ ಓದಲ್ಲ ಅಂತ ಅವ್ರು ಯಾರು ಇದ್ರೆ ನಮ್ಮ ಯುವ ವೇದಿಕೆಗಳನ್ನ ಕಂಡ್ರೆ ಅವ್ರಿಗೆ ನಾನು ಯಾವಾಗಲೇ ಆಗಲಿ ಯಾವ ಸಂದರ್ಭದಾಗಲಿ ನನ್ನ ಸೇವೆ ಯಾವಾಗಲೂ ಇದ್ದೇ ಇರ್ತೀವಿ. ಹಾಗೆ ನಮ್ಮ ಕೊರಟಗೆರೆ ತಾಲೂಕು ಇವತ್ತು ಈ ವೇದಿಕೆಯಲ್ಲಿ ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ.
ಕೆಟ್ಟದನ್ನ ಕೇಳಿಸ್ಕೊಳ್ಳಲ್ಲ ಅಂತ ಒಂದು ದೃಢ ನಿರ್ಧಾರವನ್ನ ತಗೊಂಡು ನೀವು ಒಂದು ವಿದ್ಯಾಭ್ಯಾಸವನ್ನ ಮಾಡಿದಲ್ಲಿ ಮಾತ್ರ ನೀವು ಒಂದು ಜೀವನದಲ್ಲಿ ಒಂದು ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇವೆರಡೂ ಕೂಡ ನಮ್ಮನ್ನ ಎಂದೂ ಕೈ ಬಿಡುವುದಿಲ್ಲ ಅಂತ ನನ್ನ ಒಂದು ವಿಚಾರವನ್ನ ಹೇಳ್ತಾ, ಈ ಒಂದು ನಿಮ್ಮ ಮುಂದೆ ತಂದೆ ತಾಯಿಗಳಾಗಿರ್ಬೋದು, ಹಾಗೆ ಶಿಕ್ಷಕರು ಆಗಿರ್ಬೋದು, ಶಿಕ್ಷಕರನ್ನ ತಾಯಿಯ ಎದೆ ಹಾಲಿಗೆ ಹೋಲಿಸಿದ್ದಾರೆ. ಏಕೆಂದ್ರೆ ತಾಯಿಯ ಹಾಲಿನಲ್ಲಿ, ಎದೆ ಹಾಲಿನಲ್ಲಿ ಕಲ್ಮಶ ಇರಲ್ಲ. ಅದು ಕಲ್ಮಶ ಇಲ್ಲದಿರುವಂತಹ ಈ ಇಡೀ ಪ್ರಪಂಚದಲ್ಲಿ ಕಲ್ಮಶ ಇಲ್ಲದೆ ಇರುವಂತಹ ಒಂದು ಪದಾರ್ಥ ಅಂದ್ರೆ ತಾಯಿಯ ಎದೆ ಹಾಲು. ಆ ಎದೆ ಹಾಲಿಗೆ ಹೋಲಿಸಿದ್ದಾರೆ ನಮ್ಮ ಶಿಕ್ಷಕರನ್ನ. ಆ ಶಿಕ್ಷಕರು ಮಾಡುವಂತಹ ಪಾಠ ಪ್ರವಚನಗಳನ್ನ ನೀವು ಸರಿಯಾಗಿ ಕಲಿತಿದ್ದಲ್ಲಿ, ನಿಮ್ಮ ತಂದೆ ತಾಯಿಗಳಿಗೆ ಗೌರವ ನೀಡಿದಲ್ಲಿ, ಆಚಾರ ವಿಚಾರಗಳನ್ನ ಕರೆಕ್ಟ್ ಆಗಿ ನೀವು ಪಾಲಿಸಿದಲ್ಲಿ ನೀವು ಉನ್ನತ ಮಟ್ಟಕ್ಕೆ ಬರ್ತೀರಾ, ಬಂದೇ ಬರ್ತೀರಾ. ಹಾಗೆ ನೀವು ಕೂಡ ಉನ್ನತ ಸ್ಥಾನದಲ್ಲಿರ್ತೀರಾ, ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ತೀರಾ, ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡ್ತೀರಾ. ಹಾಗೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ, ಸರ್ಕಾರಿ ಕೆಲಸಗಳಲ್ಲಿ ನೀವು ಕೂಡ ಇರ್ತೀರಾ. ಯಾಕ್ರಿ ನಾವು ಬೇರೆಯವ್ರನ್ನ ಕೈ ಚಾಚಬೇಕು? ಯಾಕ್ರಿ ನಾವು ಆ ಜಾತಿ, ಈ ಜಾತಿ, ಮೇಲ್ಜಾತಿ ಅದು ಬಿಡಿ, ನಮ್ಮ ಮನಸ್ಸಲ್ಲಿ ಬಿಡಬೇಕು, ಓದ್ಬೇಕು, ಮುಂದೆ ಬರಬೇಕು. ನನ್ನ ಪ್ರಕಾರ ವಿದ್ಯೆ ಒಂದೇ ನಮ್ಮನ್ನ ಕಾಪಾಡೋದು. ಯಾಕೆಂದ್ರೆ ನಮ್ಮ ತಂದೆ ತಾಯಿಗಳು, ನಮ್ಮ ಅಜ್ಜ ಅಜ್ಜಂದಿರೆಲ್ಲ ಏನ್ ಮಾಡಿದ್ದಾರೆ ಅಂದ್ರೆ ಬಟ್ಟೆ ಒಗ್ದು ಐರನ್ ಮಾಡಿ ನಮ್ಮನ್ನೆಲ್ಲ ಸಾಕಿದ್ದಾರೆ. ಯಾವ ಜಮೀನಿದೆ, ಯಾವ ಇದಿದೆ, ನಾವು ಬರೀ ಹಿಂದುಳಿದಿರ ಏನು ಎಲೆಮರೆ ಕಾಯಿ ತರ ನಾವು ಹಾಕ್ಬಾರ್ದು. ನಾವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ನಮ್ಮ ಕರ್ನಾಟಕದಲ್ಲೇನೆ ಮಡಿವಾಳ ಸಂಘದವರು ತುಂಬಾ ಜನ ಇದ್ದಾರೆ. ಅದರಲ್ಲಿ ನಾವು ಕೂಡ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿದ್ರೆ ನಾವ್ ಯಾಕೆ ಮೇಲ್ಗೈ ಆಗ್ಬಾರ್ದು? ಛಲ ತಗೊಳ್ಬೇಕು, ಓದ್ಬೇಕು, ತಂದೆ ತಾಯಿ ಕಷ್ಟನ ನೀವು ಅರ್ಥ ಮಾಡ್ಕೋಬೇಕು. ಅವಾಗ ಮಾತ್ರ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದು ನಾನು ಮಕ್ಕಳಿಗೆ ಸಂದೇಶವನ್ನ ನೀಡ್ತೀನಿ. ಹಾಗೆ ಮೊದಲು ನಿಮ್ಮ ತಂದೆ ತಾಯಿಗಳು ಏನಕ್ಕೋಸ್ಕರ ಅವ್ರು ಕಷ್ಟ ಬಿದ್ದು ನಿಮಗೆ ಒಳ್ಳೆ ಮಾರ್ಗಗಳಲ್ಲಿ ನಡೀರಿ, ಹಿರಿಯರನ್ನ ಗೌರವಿಸಿ, ನಮ್ಮ ನಡೀರಿ, ಹಳೆಯದನ್ನ ಉಳಿಸಿ ಅಂತ ಹೇಳಿ ಕೇಳ್ತಾರೆ ಅಂದ್ರೆ ನೀವು ಕೆಟ್ಟ.
ಕುಣಿಗಲ್ ತಾಲೂಕು ಕೋಟೆ ಸಮೀಪದ ಆಕಾಶ್ ಥಿಯೇಟರ್ನಲ್ಲಿ ಮುಖ್ಯ ಪ್ರಾಣ ಸೇವಾ ಸಮಿತಿ ಸ್ನೇಹಕಲಾ ಪ್ರತಿಷ್ಠಾನದ ವತಿಯಿಂದ ಹಾಸ್ಯಾಲಾಸ್ಯ ಹಾಸ್ಯದ ಮೂಲಕವೇ ಚಿಂತನಾ ಮಂಥನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಕುಣಿಗಲ್ ತಾಲೂಕಿನ ಕೋಟೆ ಸಮೀಪದ ಆಕಾಶ್ ಥಿಯೇಟರ್ನಲ್ಲಿ ಮುಖ್ಯ ಪ್ರಾಣ ಸೇವಾ ಸಮಿತಿ ಸ್ನೇಹಕಲಾ ಪ್ರತಿಷ್ಠಾನ ವತಿಯಿಂದ ಆಯೋಜಿಸಿದ ಕನ್ನಡದ ಪೂಜಾರಿ ಶ್ರೀ ಹಿರೇಮಗಳೂರು ಕಣ್ಣನ್ ಹಾಗೂ ಸಾಂಸ್ಕೃತಿಕ ಚಿಂತಕರು ಹಾಗೂ ಹಿರಿಯ ಶ್ರೇಣಿ ಉಪನ್ಯಾಸಕಿ ಶ್ರೀಮತಿ ನಾಗಶ್ರೀ ತ್ಯಾಗರಾಜು ಅವರಿಂದ ಹಾಸ್ಯಾಲಾಸ್ಯ ಹಾಸ್ಯದ ಮೂಲಕ ಚಿಂತನಾ ಮಂಥನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀಮತಿ ನಾಗಶ್ರೀ ಅವರು, ನಮ್ಮ ಸಂಸ್ಕೃತಿ ಸತಿಪತಿಯರ ಒಳಜಗಳ ಹಾಗೂ ಬಾಂಧವ್ಯದ ಬಗ್ಗೆ ಹಾಸ್ಯ ಮಿಶ್ರಿತ ಮಾತುಗಳಷ್ಟೇ. ನಾವು ಹಾಸ್ಯ ಮಾಡುವುದು ಕೇವಲ ಮೈಕ್ ಮೂಲಕ ನಿಮ್ಮಗಳನ್ನ ತಲುಪುತ್ತದೆ ಅಷ್ಟೇ. ನಿಮ್ಮಗಳ ನಡುವೆ ತಂದು ಹಾಕುವ ಮಾತುಗಳು ನಮ್ಮದಲ್ಲ. ನಮ್ಮ ಹಾಸ್ಯ ನಗುವಿಗಷ್ಟೇ ಸೀಮಿತ ಎಂದು ತಿಳಿಸಿದರು. ಜನಪದಿಗರ ವಸ್ತ್ರ ಕನ್ನಡ ಕಲಿಕೆಯ ಆಸಕ್ತಿಯನ್ನು ಹುಟ್ಟುಹಾಕಿದ ಬಗ್ಗೆ ಹಾಸ್ಯಭರಿತವಾಗಿ ಸ್ವಾರಸ್ಯದ ತೂಕದ ಮಾತುಗಳ ಮೂಲಕ ಹಿರೇಮಗಳೂರು ಕಣ್ಣನವರು ಎಲ್ಲರನ್ನ ನಗಿಸುತ್ತಲೇ ವಚನಗಳು ಹಾಗೂ ನಮ್ಮ ಸಂಸ್ಕೃತಿ ಮೌಲ್ಯಗಳನ್ನ ಜನರಿಗೆ ಅರಿವು ಮಾಡಿಕೊಟ್ಟರು.
ಅದು ಶಿವಂಗೆ ಹಿತವಾಗಿಪ್ಪುದು. ಸತಿಪತಿಗಳೊಂದಾಗದ ಭಕ್ತಿ ಅದು ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಹೇಳಿ ನಮ್ಮ ದೇವ್ರ ದಾಸಿಮಯ್ಯ ಅವ್ರು ಹೇಳ್ತಾರೆ. ನಾವೇನೇ ಹಾಸ್ಯ ಮಾಡ್ಬೋದು, ಹೆಂಡತಿಯನ್ನೇ ಎತ್ತರಿಸಿ ಹೇಳ್ಬೋದು, ಅಥವಾ ಗಂಡನನ್ನೇ ನಿಕೃಷ್ಟ ಅಂತನೂ ಕೂಡ ಮಾಡ್ಬೋದು. ಅದೆಲ್ಲ ಒಂದು ಮಾತುಗಳು ಇಷ್ಟಕ್ಕೆ. ನಕ್ಕಷ್ಟು ದಿನ ನಿನದು ಅತ್ತ ದಿನ ನಿನದಲ್ಲ, ನಕ್ಕಷ್ಟು ದಿನ ನಿನದು ಅತ್ತ ದಿನ ನಿನದಲ್ಲ, ನೀ ನಗುವ ಹೂವಾಗು ಜಗದ ವನದಲ್ಲಿ, ಹೂ ಬಿಡದ ಲತೆಗಾರು ನೀರ ನೆರೆಯುವರಿಲ್ಲಿ, ನಗುತ್ತಲಿರು ಜನ ನಗಲಿ ಮುದ್ದು ರಾಮ, ನಗುತ್ತಲಿರು ಮನೆ ನಗಲಿ ಮುದ್ದು ರಾಮ, ನಗುತ್ತಲಿರು ಮನ ನಗಲಿ ಮುದ್ದು ರಾಮ. ಹಾಗಾಗಿ ಹಾಸ್ಯ ಮಾಡಿದ್ರು ಕೂಡ ಅದು ಕೇವಲ ಈ ಮೈಕಿನ ಮೂಲಕ ಮಾತ್ರ ಹೊರತು ಅದು ನಿಮ್ಮಿಬ್ಬರ ನಡುವೆ ತಂದು ಹಾಕೋ ಬುದ್ಧಿ ಮಾತ್ರ ನಮ್ದಲ್ಲ, ಇದಕ್ಕೆ ನಾವು ಪಾತ್ರದಾರಳಲ್ಲ ಅಂತ ಹೇಳಿ ಮೊದಲೇ ಡಿಸ್ಕ್ಲೈಮರ್ ಹಾಕ್ತಾ ಇದೀವಿ ಅಲ್ವಾ ಮಾಮ?
ಮರಡಿ ರಂಗನಾಥ ಸ್ವಾಮಿ ದೇವಸ್ಥಾನದ ಜಾತ್ರೆಯಲ್ಲಿ ಚಿನ್ನದ ಸರಗಳನ್ನ ಸುಲಿಗೆ ಮಾಡಿದ್ದ ಆರೋಪಿಯನ್ನ ಪ್ರಕರಣ ದಾಖಲಾದ 24 ಗಂಟೆಯಲ್ಲಿ ಶಿರಾ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಶಿರಾ ಪೊಲೀಸ್ ಠಾಣಾ ವ್ಯಾಪ್ತಿಯ ಮರಡಿ ರಂಗನಾಥ ಸ್ವಾಮಿ ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿ ಮಹಿಳೆಯರ ಮಾಂಗಲ್ಯ ಸರವನ್ನ ಕಳ್ಳತನ ಮಾಡಿ ಪರಾರಿಯಾಗಿದ್ದ ಖತರ್ನಾಕ್ ಕಳ್ಳನ ವಿರುದ್ಧ ಮಹಿಳೆಯರು ಶಿರಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು.
ಪ್ರಕರಣದ ದೂರಿನನ್ವಯ ಶಿರಾ ಪೊಲೀಸ್ ಠಾಣೆ ಪಿಐ ಮಂಜೇಗೌಡ ಅವರ ತಂಡ ಕಾರ್ಯಾಚರಣೆ ನಡೆಸಿ ಮಾಹಿತಿ ಕಲೆ ಹಾಕಿ ಪ್ರಕರಣ ದಾಖಲಾದ 24 ಗಂಟೆಯೊಳಗೆ ಆರೋಪಿಯನ್ನ ಪತ್ತೆ ಮಾಡಿದ್ದಾರೆ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮುದ್ದನೂರು ಕಾವಲ್ನ ವಾಸಿ ಮಂಜುನಾಥ್ ಮಾಂಗಲ್ಯ ಸರ ಕದ್ದ ಆರೋಪಿಯಾಗಿದ್ದು, ಜಾತ್ರಾ ರಥೋತ್ಸವದಲ್ಲಿ ತಿಮ್ಮಕ್ಕ ಮತ್ತು ಶ್ರೀಮತಿ ಪುಟ್ಟಮ್ಮ ಅವರ ಸರ ಕಿತ್ತುಕೊಂಡು ಹೋಗಿದ್ದ. ಸದ್ಯ ಆರೋಪಿಯನ್ನ ಪೊಲೀಸರು ಬಂಧಿಸಿ ಆತನಿಂದ 9.72 ಲಕ್ಷ ಬೆಲೆ ಬಾಳುವ ಸುಮಾರು 108 ಗ್ರಾಂ ಚಿನ್ನದ ಸರಗಳನ್ನ ವಶಕ್ಕೆ ಪಡೆದಿದ್ದಾರೆ. ಕಾರ್ಯಾಚರಣೆ ವೇಳೆ ರಂಗನಾಥ್ ಎಂ, ಆನಂದ್ ಕುಮಾರ್, ಮಹಲಿಂಗಯ್ಯ, ಸಿಬ್ಬಂದಿಗಳಾದ ರಂಗನಾಥ್, ದುರ್ಗಯ್ಯ, ನಾಗರಾಜ್, ಗೋಪಿನಾಥ್, ನಾಗರಾಜು, ಸಿದ್ದೇಶ್, ಚಾಲಕ ಮುಬಾರಕ್ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಖ್ಯಾತ ಗಾಯಕ ಸೋನು ನಿಗಮ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಸೋನು ನಿಗಮ್ ವಿರುದ್ಧ ಕನ್ನಡ ಪರ ಹೋರಾಟಗಾರರು ಅವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಕಾರ್ಯಕ್ರಮವೊಂದರಲ್ಲಿ ಸೋನು ನಿಗಮ್ ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಬಳಿಕ ಅವರ ಮೇಲೆ ದೂರು ದಾಖಲಾಗಿತ್ತು. ಕನ್ನಡ ಪರ ಸಂಘಟನೆಗಳು ಹಾಗೂ ಚಲನಚಿತ್ರ ವಾಣಿಜ್ಯ ಮಂಡಳಿ ಸೋನು ನಿಗಮ್ ವಿರುದ್ಧ ಕಿಡಿಕಾರಿತ್ತು. ತನ್ನ ಮಾತುಗಳನ್ನ ಬಳಿಕವೂ ಸಮರ್ಥಿಸಿಕೊಂಡಿದ್ದಾರೆ. ಕನ್ನಡ ಕನ್ನಡ ಎಂದು ಕೂಗಿದ ಅಭಿಮಾನಿಗಳನ್ನ ವ್ಯಂಗ್ಯ ಮಾಡಿ ಇನ್ನೊಂದು ವಿಡಿಯೋವನ್ನ ಹರಿಬಿಟ್ಟಿದ್ದು ಮತ್ತೊಮ್ಮೆ ಕನ್ನಡಿಗರನ್ನ ಸೋನು ನಿಗಮ್ ಕೆರಳಿಸಿದ್ದಾರೆ. ಇದೀಗ ಕನ್ನಡಿಗರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಸೋನು ನಿಗಮ್ ವಿರುದ್ಧ ಪ್ರತಿಭಟಿಸಿ ಕನ್ನಡ ಚಿತ್ರರಂಗದಿಂದ ಸಹಕಾರ ಕೊಡದೆ ನಿರ್ಬಂಧ ಮಾಡಿ ಕನ್ನಡಿಗರ ಪರ ನಿಲ್ಲುವಂತೆ ಯುವ ಕರ್ನಾಟಕ ವೇದಿಕೆ ವತಿಯಿಂದ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒತ್ತಾಯ ಮಾಡಲಾಯಿತು. ಕನ್ನಡ ದ್ರೋಹಿಗಳೇ ಎಚ್ಚರ ಎಂದು ರೂಪೇಶ್ ರಾಜಣ್ಣ ಹೇಳಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಅವರ ವಿರುದ್ಧ ಬಿಎನ್ಎಸ್ ಸೆಕ್ಷನ್ 352, 351, 353ರ ಅಡಿಯಲ್ಲಿ ದೂರು ದಾಖಲಿಸಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದು ಸೋನು ನಿಗಮ್ಗೆ ಪೊಲೀಸ್ ನೋಟಿಸ್ ನೀಡುವ ಸಾಧ್ಯತೆ ಇದೆ.
एक होता है कन्नड़ा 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 और एक होता है कन्नड़ा कन्नड़ा कन्नड़ा। फर्क है दोनों में। सिर्फ 4-5 गुंडे टाइप थे जो वहां पे चिल्ला रहे थे। उनको इनफैक्ट वहां के हजारों लोग मना भी कर रहे थे, रोका। लड़कियां मुझे याद उनको चिल्ला रही बोल रही थी मत करो ऐसे, don't disturb the scene. उन पांचों को ये बताना और ये याद दिलाना बहुत ज़रूरी था कि पहलगाम में जब पैंट उतारी गई थी तो भाषा नहीं पूछी गई थी। और कन्नडिगाज बहुत ही प्यारे लोग होते हैं। आप लोग कमेंट्स में ये मत सोचिए कि वहाँ पे कुछ ऐसी वेव चल रही है, ऐसा कुछ नहीं है।
हर जगह पे चार पांच ऐसे गंदे लोग होते हैं जो हर प्रांत में, I am sure हर आपके किसी भी स्टेट में होंगे, पर उनको ये याद दिलाना बहुत जरूरी है। You can not allow them to threaten.
Bharat ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆಯ ಬಗ್ಗೆ ಚರ್ಚಿಸಲು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಇಂದು ಸಭೆ ನಡೆಸಿದೆ.
ಭಾರತ ತನ್ನ ವಿರುದ್ಧ ಅನಗತ್ಯ ಆಕ್ರಮಣಶೀಲತೆ ತೋರುತ್ತಿದೆ ಎಂದು ಆರೋಪಿಸಿ ಪಾಕ್ ಯುನೆಸ್ಕೋವನ್ನು ಸಂಪರ್ಕಿಸಿದೆ. ಭಾರತ ಸಿಂಧೂ ನದಿ ನೀರು ಒಪ್ಪಂದವನ್ನು ಸ್ಥಗಿತಗೊಳಿಸಿದೆ ಎಂದು ಅದು ಆರೋಪಿಸಿದೆ. ಇದು ಎರಡೂ ದೇಶಗಳ ನಡುವಿನ ಶಾಂತಿ ಮತ್ತು ಭದ್ರತೆಯನ್ನು ಹಾಳು ಮಾಡುತ್ತದೆ. ಈ ವಿಷಯದ ಬಗ್ಗೆ ಸಭೆ ಕರೆಯುವಂತೆ ಪಾಕ್ ವಿನಂತಿಸಿದ ನಂತರ ಇಂದು ಯುನೆಸ್ಕೋ ಸಭೆ ಕರೆದಿದೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.